ದಾನ ಧರ್ಮವ ನೆಟ್ಟಗೆ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಕಾಣದೆ ಹೋಗಿ ನನ್ನ ಜೀವ ಕೂಗಿ ಕೂಗಿ, ಏಕಾಂಗಿಯಾಗಿ ನಾನು ನೊಂದು ಹೋದೆ, ಹೀಗೆ ದೂರ ಮಾಡಿದೆ ಮೋಹಿನಿಯ ಆ, ಆ, ನನ್ನನ್ನು ಸೇರಲು ಬಾಬಾ, ನನ್ನನ್ನು
ಯಪ್ಪ ಯಪ್ಪ, ನಮ್ಮೂರ ಸಂತ್ಯಾಗ ಯಾರ ಸಂದ್ರ ಬಂದಾರಲ್ಲೋ ಯಪ್ಪ.
ಹೌದಲ್ವಾ ಮಗಳ? ಯಾವ್ದೋ ದೊಡ್ಡ ಸಂತ್ರ ಇರಬೇಕು, ಇರು, ನಾ ವಿಚಾರಿಸಿ ನೋಡಿ ಹೇಳ್ತೇನೆ. ಅದರ ಅದರ.
ಸರಿಪಾ ಸರಿಪಾ.
ಯಪ್ಪ, ನನಗೇನು ಗೊತ್ತು ತಂದೆ? ಯವ್ವ ಮಗಳ, ಅಜ್ಜಾರ್ ಯಾಕ ಸರಿಪಾ ಅನ್ನಕತ್ತಾರ? ಸ್ವಲ್ಪ ಇತ್ತಾತ ಸರ್ ನಿಲ್ವಾ ಯವ್ವ?
ಯಾಕ್ರಿ ಅಜ್ಜರ, ನಾವು ಜಳಕ ಮಾಡಿ ಮಡಿಲೇನ ಬಂದೀವ್ರಿ. ನೀವು ನೋಡಿದ ನಮಗ ಸರಿ ಬಾ ಸರಿ ಬಾ ಸರಿ ಅಂತಿರಲ್ಲ, ನಾವೇನ್ ತಪ್ಪ ಮಾಡೀವ್ರಿ ಅಜ್ಜರ?
ಅರೆ ಈ ಬಾಲಿ, ನಿಮ್ದಕ್ಕೆ ಯಾಕೆ ತಪ್ಪು ತಿಳ್ಕೊಂತಾರೆ? ಅವರು ಸರಿಪಾ ಅಂತ ಬೋಲಿದ್ದು ನನಗೆ, ನಿಮಗಲ್ಲ.
ಅಯ್ಯೋ, ಮತ್ ನಿನಗೇನಾಗಿತ್ತು ತಂದೆ? ದಾಡಿ ಸ್ವಚ್ಛಂಗ ಮೈ ತೊಳ್ಕೊಂಡ್ ಬರಾಕ್ ಬರಂಗಿಲ್ಲನಪ್ಪ ನಿನಗ?
ಅರೇ ಬುಡ್ಡ, ನಿಮ್ದಕ್ಕೂ ತಲೆಯಾಗ ಬುದ್ಧಿ ಗಿದ್ದಿ ಇದೆಯೋ ಇಲ್ಲೋ? ಏನು ಗೌಡ್ರ ಕೋಣ ಪಟ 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 ಸಗಣಿ ಗಿಗಣಿ ಹಾಕಿತ್ತು ಅಲ್ಲ. ಅವರು ಶರೀಫ ಅಂತ ಬೋಲಿದ್ದು ನನಗೆ, ನಿಮಗಲ್ಲ. ಯಾಕಂದ್ರೆ ಅವರು ಕಳಸದ ಗೋವಿಂದ ಭಟ್ರು, ನಾವು ಶಿಶುನಾಳ ಶರೀಫ್ ಅಜ್ಜರು. ಅವರು ನಿಮ್ಮಂತವ್ರಿಗೆ ಅದಕ್ಕೆ ಎಂತದೋ ಗುರುಗಳು ಅಂತಾರಲ್ಲ ಗುರುಗಳೇ, ಇವ್ರಿಗೆ ಎಂತದೋ ಕಾ ಅಂತೀರಲ್ಲ.
ಮೂರ್ಖ ಮೂರ್ಖ.
ಆ, ಅದೇ ಮೂರ್ಖ ಇದ್ದಂಗೆ ಇದ್ದೀರಲ್ಲ ನೀವು. ಯಾಕಂದ್ರೆ ಅವರು ಶರೀಫ ಅಂತ ಬೋಲಿದ್ದು ನನಗೆ, ಅವರು ಕಳಸದ ಗೋವಿಂದ ಭಟ್ರು, ನಾನು ಶಿಶುನಾಳ ಶರೀಫ್ ಅಜ್ಜರು.
ಏನು, ಶಿಶುನಾಳ ಸರಿಪಜ್ಜಾರು ಗೋವಿಂದ ಭಟ್ರ? ತಪ್ಪಾತು ತಂದೆ, ತಪ್ಪಾತು. ಯವ್ವ ಮಗಳ, ಶಿಶುನಾಳ ಸರಿಪಜ್ಜ ಗೋವಿಂದ ಭಟ್ರ ಅದಾರ. ಬಾರುವ ಮಗಳ, ಆಶೀರ್ವಾದ ತಗೊಳ್ಳೋನು. ಅಜ್ಜಾರ.
ಸ್ವಾಮಿ ಎಟ್ ಬರ್ಗಿಟ್ಟ ನೋಡಿ, ಎತ್ ನಿಂತು ಬಿಟ್ಟಾನ ಎತ್ತ. ಯಪ್ಪ, ನಿನಗೆ ತಲ್ಯಾಗ ಬುದ್ಧಿ ತಿಲ್ಲ ತಿಂದಿನ ಅಲ್ಲ, ಅವ್ರ ಕಾಲ್ ಮುಗಿ ಅಂದ ತಕ್ಷಣ ಕಾಲ್ ಮುಗಿಯಕ್ ಹೋಗಿಲ್ಲ ನಿನ್ನ ಅವನ.
ಸರಿಪಾ.
ಬೋಲೋ ಗುರುದೇವ.
ಸರಿಪಾ, ಈ ಬಾಲೆಗೆ ಸರಿಯಾಗಿ ತಿಳಿಸಿ ಬೋಲು. ನಮ್ಮ ಬಗ್ಗೆ ಏನು ತಿಳಿಯದೆ ಅನುಮಾನ ಪಡೆಯುತ್ತಿರುವಳು. ನಾವು ಎಂತ ಪಹಾಡ ಪುರುಷರು ಇದಾವೆ ಅನ್ನೋದು ಈ ಬಾಲೆಗೆ ಸರಿಯಾಗಿ ತಿಳಿಸಿ ಹೇಳು, ತಿಳಿಯಿತೆ?
ಆಯ್ತು ಗುರುದೇವ. ಹೇ ಬಾಲೆ, ಹೇ ಬೇಲೂರ ಬಾಲೆ, ಇತ್ತ ಬಾ. ನಮ್ಮ ಗುರುಗಳ ಬಗ್ಗೆ ನಿನಗೇನು ತಿಳಿದಿದೆ? ನಮ್ಮ ಗುರುಗಳು ಎಂಥ ಪವಾಡ ಪುರುಷರು ಎಂದು ಇಡೀ ಈ ಅತ್ತಿಗಿರಿಗೆ ಗೊತ್ತಿದೆ. ನಮ್ಮ ಗುರುಗಳಿಗೆ ಏನಾದರೂ ಕೋಪ ಬಂದು ನಿನಗೇನಾದರೂ ಶಾಪವನ್ನು ಕೊಟ್ಟರೆ ನೀನು ನಿಂತ ಜಾಗದಲ್ಲೇ ನಾಯಿಯಾಗಿ ಬಿಡುವೆ.
ಅಜರ, ತಪ್ಪಾಗೈತ್ರಿ ಅಪ್ಪ. ಹಿಂಗಾಗಿ ಸಿಟ್ಟು ಬಂದ ಸಿಟ್ಟಿಗೆದ್ದ ಹಂಗ ಮಾಡಿಗಿಡಿರಿ. ಯವ್ವ ಮಗಳ, ಯಾಕಂದ್ರ ಮೊದಲ ಶಿಸ್ನಾಳ ಸರಿಪ ಜಾ ಗೋವಿಂದ ಭಟ್ರ ಅದಾರ. ಸಿಟ್ಟಿಗೆದ್ದ ಅವ್ರು ಏನ್ರ ನಿನಗೆ ಶಾಪ.